ಒಬ್ಬ ಶ್ರೀಮಂತ ಮಕ್ಕಳಿಗೆಲ್ಲ ಆಸ್ತಿ ಗೀಸ್ತಿ ಮಾಡಿ ಒಂದು ಊರ್ ಮುಂದೆ ದೊಡ್ಡ ಮನೆ ಕಟ್ಟಿ ಕಾಶಿ ಯಾತ್ರೆಗೆ ಹೋಗಿದ್ದ. ಹೋಗಿ ನಾನು ಒಂದು ತಿಂಗಳು ಹೋಗ್ತೀನಪ್ಪ ಅಂತ ಹೋದ. ಹೋಗಿ ಬಂದು ಬಸ್ ಸ್ಟ್ಯಾಂಡ್ನಾಗ ಬಸ್ ಇಳಿತಿದ್ದ, ನೋಡ್ತಾನ ಅವ ದೊಡ್ಡ ಕಟ್ಟಿದ ಮನೆಗೆ ಬೆಂಕಿ ಬಿದ್ದಿತ್ತು. ಇಳ್ದವನ ಕುಸಿದು ಬಿದ್ದ ಅಲ್ಲೇ ಹಾಡ್ಯಾಡಿಕೊಂಡು ಅಳುತ್ತಿದ್ದ. ಮಗ ಬಂದ, ಯಪ್ಪ ಯಾಕೆ ಚೀಲತ್ತ ಇಲ್ಲಿ ಯಾಕೆ ಅಳಕತ್ತಿ? ಅಲ್ಲೋ ಯಾಕೆ ಅಳಕತ್ತಿ ಅಂತ ಕೇಳ್ತಿಯಲ್ಲ, ಮನೆಗೆ ಬೆಂಕಿ ಹತ್ತೈತಿ ನೋಡುತ್ತಿರಿಲ್ಲ ಅಲ್ಲಿ. ಯಪ್ಪ ನೀವು ಊರಿಗೆ ಹೋದಾಗ ನಾವು ಐವತ್ತು ಲಕ್ಷಕ್ಕೆ ಕಟ್ಟಿಸಿದ್ವಿ, ನೀವು ಊರಿಗೆ ಹೋದಾಗ ಎಂಬತ್ತು ಲಕ್ಷಕ್ಕೆ ಮಾರಾಟ ಆಗೈತದ ನಮ್ಮದಿಲ್ಲಿ, ನಂದಲ್ಲ ದುಃಖನ ಹೋತಲ್ಲೇ ಅವನು. ಮತ್ತ ಸಣ್ಣ ಮಗ ಬಂದ ಬಂದಂತಾನೆ, ಇಲ್ಲಪ್ಪ ಅದು ರಿಜಿಸ್ಟ್ರೇಷನ್ಗೆ ಹೋಗಿದ್ವಿ, ಕ್ಯಾನ್ಸಲ್ ಆಗೈತಿ, ನಮ್ಮ ಹೆಸರಲ್ಲಿ ಹಂಗ ಉಳ್ದೈತಿ ಅಂದ. ಮತ್ತೆ ಶುರು ಆತ್ ಹಾಡಾಡ್ಕೊಂಡು. ನಂದು ಅಂದಾಗ ದುಃಖ ಐತೆ ಮನುಷ್ಯನಿಗೆ. ಈಗ ನೀವು ಜಗಳ ಆಡ್ತೀರಿ, ಜಗಳ ಆಡುವಾಗ ಒಬ್ರು ಕೂದಲು ಒಬ್ರು ಇದ್ದವ್ರು, ನಾ ಹೇಳೋದು ಇಲ್ಲಾರ್ದವ್ರದ್ದು ಪ್ರಶ್ನೆ ಇಲ್ಲ, ಒಬ್ರು ಕೂದಲು ಒಬ್ರು ಒಬ್ರು ಹೆಣಾಲೊಬ್ರು ಹಿಡ್ಕೊಂಡು ಜಗಳ ಆಡ್ತಾರೆ. ನನ್ನ ಕೂದಲು ಹಿಡಿದ ಜಗಳ ಹೊಡೆದಾರ ಇವ್ರು ಅಂತ ತಿಳ್ಕೊಂಡು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ, ಹೌದಲ್ಲ? ಎಷ್ಟೋ ಮಂದಿ ಕೋರ್ಟ್ ಮೆಟ್ಟಲ್ ಹತ್ತೀವಿ. ಅಂದ್ರ ನಂದು ಕೂದಲು ಹಿಡಿದು ಬಡದಾರ ಇವರು, ನಂದು ಕೂದಲು ಹಿಡಿದು ಜಗ್ಗ್ಯಾರ ಅಂತ ಕಂಪ್ಲೇಂಟ್ ಮಾಡೀವಿ. ಆಶ್ಚರ್ಯ ಏನಂದ್ರ, ನಾವು ಹೇರ್ ಸಲೂನಿಗೆ ಕಟಿಂಗ್ ಶಾಪಿಗೆ ಹೋಗ್ತೀವಿ, ಹೋಗಿ ಅವ ಕೂದ್ಲ ಕಟ್ ಮಾಡಿ ದಾರ್ಯಾಗ ಹೋಗಿತ್ತಾನ, ಅಡ್ಡಾಡೋರೆಲ್ಲ ತುಳ್ಕೊಂಡು ಹೋಗ್ತಾರ, ಅವಾಗ ಸುಮ್ಮನದೀವಿ. ಆದ್ರೆ ಕೂದಲು ಹಿಡಿದಾಗ ಕಂಪ್ಲೇಂಟ್ ಕೊಟ್ಟಿವಿ, ನಂದು ಅಂದಾಗ ಕಂಪ್ಲೇಂಟ್ ಐತಿ, ಊರು ಮುಂದೆ ತುಳಿದ್ರು ಕಂಪ್ಲೇಂಟ್ ಇಲ್ಲ. ಯಾವಾಗ ನಂದು ಅಂತ ಬಂತು ದುಃಖ ಪ್ರಾರಂಭ ಆಗ್ತೈತೆ ಮನುಷ್ಯ. ಒಬ್ಬ ಮಾಲೀಕ ಅವನ ಆಳ ಮನುಷ್ಯ ಕರ್ಕೊಂಡು ಕಾಡಿಗೆ ಹೋದ. ಹೋಗಿ ಶ್ರೀಗಂಧದ ಕಟ್ಟಿಗೆ ಕರೆಕ್ಟ್ ಮಾಡದ. ಶ್ರೀಗಂಧದ ಕಟ್ಟಿಗೆ ಕಡ್ಕೊಂಡು ಇವ ಮಾಲೀಕಲ್ಲ, ತಾ ಹೆಂಗ್ ಹೊತ್ಕೊಂತಾನ, ಆಳ ಮಗನ ಮೇಲೆ ಹೊರಸದ ಅವನು. ಏನು ಗಂಧದ ಕಟ್ಟಿಗೆ ಹೊರಿಸಿ ಕಳುವು ಮಾಡಾಕತ್ತಿದ್ರ ಅವರು, ಪರ್ಮಿಷನ್ ಇಲ್ಲಾರ್ದೆ, ವಿದೌಟ್ ಪರ್ಮಿಷನ್ ಕಳುವು ಮಾಡ್ಕೊಂಡು ಬರಾಕತ್ತಿದ್ರು. ರೋಡಿಗೆ ಬರೋದ್ರಾಗ ಫಾರೆಸ್ಟ್ ಆಫೀಸರ್ ಬಂದು ಹಿಡಿದ್ರ ಅವ್ರು. ಹಿಡಿದ ತಕ್ಷಣ ಆಳ ಮನುಷ್ಯ ಹೊತ್ಕೊಂಡಿದ್ನಲ್ಲ, ಅವನಿಗೆ ಕೇಳಿದ್ರು, ಇದು ಯಾರ್ದಿದು ಅಂತ. ಹೊತ್ಕೊಂಡಿದ್ದವ ಗಂಧದ ಕಟ್ಟಿಗೆ, ನಂದಲ್ರಿ ಅಂದವ. ಅವ ಏನು ಮಾಲೀಕ್ ಇದ್ನಲ್ಲ, ಹೊತ್ಕೊಂಡಿದ್ದಿಲ್ಲವ, ಯಾರ್ದಂತ ಕೇಳಿದ್ರು ನಂದು ಅಂದವ. ಹೊತ್ಕೊಂಡವ ನಂದಲ್ಲಂದ, ಅರೆಸ್ಟ್ ಆಗ್ಲಿಲ್ಲ. ಹೊತ್ಕೊಳ್ಳಾರ್ದವ ನಂದಂದ, ಹಿಡ್ಕೊಂಡು ಹೋದ್ರ ಅರೆಸ್ಟ್ ಆದವ ಅಷ್ಟ. ಅಂದ್ರೆ ನಂದು ಅನ್ನುವುದೇ ಇದು ಬಂಧನ. ಇದು ಸಕಲ ದುಃಖಗಳ ಬೀಜ ಎಲ್ಲೈತಿ ಅಂದ್ರೆ ಈ ನಂದು ಅನ್ನುವ ಬಂಧನದೊಳಗೈತಿ.
ಈಗೊಂದು ಗಿಳಿ ಇರ್ತದೆ, ಗಿಳಿ, ಅದಕ್ಕೊಂದು ಬಂಗಾರದ ಪಂಜರದಾಗ ಹಾಕಿರ್ತಾರ. ಏನ್ ನೋಡ್ಬೇಕು, ಅದಕ್ಕೊಂದು ಬಂಗಾರದ ಪಂಜರ, ಗೋಲ್ಡನ್ ಕೇಸ್, ಬಂಗಾರದ ಪಂಜರ ಹಾಕ್ಯಾರ. ಬಂಗಾರದ ಪಂಜರದೊಳಗ ಬೆಳ್ಳಿ ಬಟ್ಲಿಟ್ಟು ಹಾಲ ಹಣ್ಣ ಎಲ್ಲ ಹಾಕ್ಯಾರ, ಕೀಲಿ ಹಾಕ್ಯಾರ ಒಳಗಿಟ್ಟು. ಅದಕ್ಕೆ ಅದಕ್ಕಂತಾರ ಅವ್ರ ಮನೆಯವರು, ಏನಪ್ಪ ನಿನಗೆ ಬಂಗಾರದ ಪಂಜರ ಮಾಡಿಸಿವಿ ಅಂತಾರ. ಅದು ಅಂತೈತಿ, ಮೊದಲು ಬಿಡ್ರು ಅಪ್ಪ ನನಗಿಲ್ಲಿಂದ, I want to fly and sink. ಇದ್ರ ಮೊದಲು ಇದರಿಂದ ಇದು ಬಂಧನ ನನಗೆ. ಬಂಗಾರದ್ದು ನಿಮ್ಮ ತಲೆಗಿರ್ಬೋದು, ನಮಗೇನು ಬಂಗಾರ? ನಮಗ ನಿಸರ್ಗದೊಳಗ ಹಾಡ್ಕೋಂತ ಹೋದ್ರೆ ನಮಗ ಬಂಗಾರ ಅಷ್ಟೆ. ಇದು ಬಂಧನ ಇದು. ಈಗ ನೀವು ಒಂದು ಎಮ್ಮೆ ಇರ್ತೈತಿ, ಅದಕ್ಕೊಂದು ಹಗ್ಗ ಕಟ್ಟಿರ್ತೀರಿ, ಮುಂದೆ ಹುಲ್ಲು ಹಾಕಿರ್ತೀರಲ್ಲ, ಎಳಿತಿರ್ತೀರಿ, ಅದು ಕಟ್ಟಿರ್ತೀರಿ, ಅದು ತಿನ್ಬೇಕಂತ ಹೋದ್ರ ಆಗೋದಿಲ್ಲ, ಯಾಕಂದ್ರೆ ಹುಲ್ಲು ದೂರ ಇರ್ತೈತಿ. ಹಗ್ಗ ಕಟ್ಟಿವೆಲ್ಲ, ಇದು ಬಂಧನ ಇದು. ಹಗ್ಗ ಕಟ್ಟಿವೆಲ್ಲ, ಇದು ಬಂಧನ ಇದು. ಈಗೊಬ್ಬ ಕಳ್ಳ ಇರ್ತಾನ, ಕೊಲೆ ಮಾಡಿರ್ತಾನ, ಪೊಲೀಸರು ಅವನಿಗೆ ಎರಡು ಕೈಗೆ ಕೊಳಗ ಹಾಕೊಂಡು ಹೋಗ್ತಾರಿಲ್ಲ, ಕಟ್ಕೊಂಡು ಅವನು ಕೊಳಗ ಕೊಳ್ಳ ಹಾಕೊಂಡು ಬೇಡಿ ಹಾಕೊಂಡು ಹೋಗ್ತಿರ್ತಾರಲ್ಲ, ಅರೆಸ್ಟ್ ಆಗಿರ್ತಾನ ಅವ. ಇದು ಬಂಧನ ಇದು. ಇದಕ್ಕೇನಂತಾರ ಅಂದ್ರೆ ಭೌತ ಬಂಧನ ಅಂತ ಕರೀತಾರ. ಅಂದ್ರ ಒಂದು ಗಿಳಿಗೆ ಪಂಜರದೊಳಗೆ ಹಾಕ್ಯಾರ, ಒಂದು ಎಮ್ಮಿಗೆ ಹಗ್ಗ ಕಟ್ಟ್ಯಾರ, ಒಬ್ಬ ಕಳ್ಳನಿಗೆ ಪೊಲೀಸರು ಬೇಡಿ ಹಾಕೊಂಡು ಕರ್ಕೊಂಡು ಹೋಗ್ಯಾರ. ಇದು ಭೌತ ಬಂಧನ. ಇದನ್ನು ಬಿಡಿಸ್ಕೋಬಹುದು. ಎಷ್ಟೋ ಪಕ್ಷಿಗಳು ಪಂಜರದಿಂದ ಹಾರು ಹೋಗ್ಯಾವ, ಎಮ್ಮಿ ಕರ ಹರ್ಕೊಂಡು ಹೋಗ್ಯಾವ, ಕಳ್ಳರು ಜೇಲು ಜಿಗಿದು ಹೋಗ್ಯಾರ. ಆದ್ರೆ ಇನ್ನೊಂದು ಇದಕ್ಕಿಂತ ಮಿಗಿಲಾದ ಬಂಧನ ಐತಿ, ಅದು ಬಿಡಿಸ್ಕೊಳ್ಳಕ್ ಬರ್ಲಾರ್ದ ಬಂಧನ ಐತಿ. ಈಗ ನೀವು ರೈತರದಿರಿ, ಎಮ್ಮಿಗೆ ಹಗ್ಗ ಕಟ್ಟಿರಿ, ಹಗ್ಗ ಕಟ್ಟಿ ನಿಮ್ಮ ಕೈಗೆ ಸುತ್ತಕೊಂಡಿರೋದನ್ನ ಎಳ್ಕೊಂಡು ಹೊಲಕ್ ಹೊಂಟಿರಿ, ಅನುಭವಕ್ಕೆ ಬರ್ತೈತಿಲ್ಲ ನಿಮಗೆ? ಎಮ್ಮೆ ಐತಿ, ಹಗ್ಗ ಕಟ್ಟಿರಿ, ಹಗ್ಗ ಕಟ್ಟಿ ನೀವು ಕೈಗೆ ಸುತ್ತಕೊಂಡು ಹೊಲಕ್ ಹೊಂಟಿರಿ ಅಂದ್ರ ಹಗ್ಗದಿಂದ ಎಮ್ಮೆ ಕಟ್ಟೈತಿ, ನೀವು ಎಳ್ಕೊಂಡು ಹೊಂಟಿರಿ, ನಿಮ್ಮ ಹಿಂದಿಂದ ಎಮ್ಮಿ, ನೀ ಮುಂದೆ ಮುಂದೆ ನೀವು ಹೊಂಟಿ ಅಂದ್ರ ಎಮ್ಮೆ ಹಗ್ಗದಿಂದ ಬಂಧಿಸಲ್ಪಟ್ಟೈತಿ. ನಿಮ್ ಮುಂದೆ ಯಾವನೊಬ್ಬ ಟಿಪ್ಪರ್ನವ್ ಬಂದ, ಜೋರ್ ಹಾರ್ನ್ ಹಾಕದ, ಅದು ಎಮ್ಮೆ ಕೊಸರುಗೊಂಡು ಉಲ್ಟಾ ಓಡ್ತ್ ನೋಡು. ಅವಾಗ ಅದ್ರ ಹಿಂದ್ ನೀವು ಓಡಾಕತ್ತಿ ಇಲ್ಲ, ನಿನಗೆ ಏನಾರ ಹಗ್ಗ ಕಟ್ಟ್ಯಾರೇನು, ಏನೂ ಇಲ್ಲಾರ್ದೆ ಓಡಾಕತ್ತಿ ಇಲ್ಲ, ಇದು ಏನಿದೆ ಹೇಳ್ರಿ. ಅದಕ್ಕಂತೂ ಹಗ್ಗ ಕಟ್ಟಿದ್ರೆ ಎಳ್ಕೊಂಡು ಹೋಗ್ತಿತ್ತು, ಹಗ್ಗಿರ್ಲಾರ್ದೆ ನೀ ಹಿಂದ್ ಓಡಾಕತ್ತಿಯಲ್ಲ, ಇದಕ್ಕೆ ಬಂಧನ ಅಂತಾರ. ಇದು ಯಾವ ಬಂಧನ ಅಂದ್ರೆ ಹಗ್ಗಿಲ್ಲ, ಹೊರಗ ಕಟ್ಟಿಲ್ಲ, ಒಳಗ ಕಟ್ಟೈತಿ, ಇದು ಭಾವ ಬಂಧನ ಅಂತ ಕರೀತಾರೆ ಇದಕ್ಕೆ. ಈ ಹೊರಗ ಕಟ್ಟಿದ ಬಂಧನಗಳಿಂದ ಮನುಷ್ಯ ಬಿಡಿಸ್ಕೋಬಹುದು, ಒಳಗೊಂದು ಬಂಧನ ಕಟ್ಟೈತಲ್ಲ, ಇದು ಭಾವ ಬಂಧನ ಅಂತಾರೆ. ಇದಕ್ಕೆ ಒಳಗ ಕಟ್ಟಿ ಹಾಕೈತಿ ನಮಗ್.